ಸ್ನೇಹಿತರೆ ನಮಸ್ಕಾರ. ಈಗ 371J ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾನು ಕೆಲವು ಸ್ಪಷ್ಟೀಕರಣವನ್ನು ಕೊಟ್ಟು ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಆ ವಿಡಿಯೋ ಬಹಳಷ್ಟು ಲೆಂತಿ ಆಗಿರೋದ್ರಿಂದ ಕೆಲವೇ ವಿಚಾರಗಳಿಗೆ ಸೀಮಿತ ಮಾಡಿ ಒಂದು ಕೆಲವೇ ಕೆಲವು ವಿಚಾರಗಳನ್ನು, ಮುಖ್ಯವಾಗಿ ಏನು ಡೌಟ್ ಇದೆ ಅದರ ಬಗ್ಗೆ ಮಾತ್ರ ಮಾತಾಡೋಣ ಅಂಥೇಳಿ ಪ್ರಯತ್ನ ಮಾಡ್ತಾ ಇದ್ದೇನೆ. ಎಲ್ರಿಗೂ ಗೊಂದಲ ಉಂಟಾಗಿರೋದು ಏನಂತ ಹೇಳಿದ್ರೆ, RPC ವೃಂದ, ರೆಸಿಡೆಲ್ ಪೇರೆಂಟ್ ಕೇಡ್ರು ಮತ್ತು ಸ್ಥಳೀಯ ವೃಂದ ಎರಡೂ ವೃಂದಗಳು ಇರುತ್ತೆ. ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಹೈದರಾಬಾದ್ ಕರ್ನಾಟಕದವರು ಕೇವಲ ಹೈದರಾಬಾದ್ ಕರ್ನಾಟಕ ವೃಂದಕ್ಕೆ ಮಾತ್ರ ಅರ್ಜಿ ಸಲ್ಲಿಸಬೇಕಾ ಅಥವಾ ಈ ಕಡೆ ಭಾಗದ ವೃಂದಕ್ಕೂ ಅರ್ಜಿ ಸಲ್ಲಿಸ್ಬೋದಾ, ಇದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯಾ ಅನ್ನುವಂಥದ್ದು ಸಾಮಾನ್ಯ ಜನರ, ಅಂದರೆ ಸಾಕಷ್ಟು ಜನರ ಪ್ರಶ್ನೆ ಆಗಿದೆ. ಸೊ ಆ್ಯಕ್ಟ್ ಆ್ಯಂಡ್ ರೂಲ್ಸ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಹೈದರಾಬಾದ್ ಕರ್ನಾಟಕದ ಕ್ಯಾಂಡಿಡೇಟ್ ಆಗಿದ್ದರೆ ನೀವು ಹೈದರಾಬಾದ್ ಕರ್ನಾಟಕದ ಮೀಸಲಾತಿಯನ್ನು ಕ್ಲೈಮ್ ಮಾಡದೆ, ಇದನ್ನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ, ಅಂದರೆ HK ರಿಸರ್ವೇಷನನ್ನು ನೀವು ಕ್ಲೈಮ್ ಮಾಡದೆ RPCನಲ್ಲಿ ರೆಸಿಡೆಲ್ ಪೇರೆಂಟ್ ಕೇಡ್ರಲ್ಲಿ ಭಾಗವಹಿಸ್ಬೋದೇ ವಿನಃ HK ರಿಸರ್ವೇಷನ್ನ ಕ್ಲೈಮ್ ಮಾಡಿಬಿಟ್ರೆ ನೀವು RPCನಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ. ಇದು ಅಧಿಕೃತ ವೆಬ್ಸೈಟ್, ಸರ್ಕಾರದವರೇ ಇಟ್ಟಿರುವಂಥ ಅಧಿಕೃತ ವೆಬ್ಸೈಟ್ನಲ್ಲಿ 371J ಬಗ್ಗೆ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ ನಂಬರ್ 38ರಲ್ಲಿ ಕ್ಲಿಯರ್ ಡೈರೆಕ್ಷನ್ಸ್ ಇದೆ. ಯಾಕೆ ಈ ರೀತಿ ಎರಡು ವೃಂದಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಇದು ಒಂದೇ ಪದನಾಮದ ಹುದ್ದೆಗೆ ನಡೆಯುವಂಥ ನೇಮಕಾತಿಗಳಾಗಿರುತ್ತೆ ಮತ್ತು ಎರಡು ವೃಂದಗಳನ್ನಾಗಿ ಸಪ್ರೇಟ್ ಸಪ್ರೇಟ್ ಮಾಡಿರ್ತಾರೆ. ಒಂದು ವೇಳೆ HK candidate HK ವೃಂದದ ರಿಸರ್ವೇಷನ್ನ ಕ್ಲೈಮ್ ಮಾಡದೆ ಅವನು ಕೂಡ RPCನಲ್ಲಿ ಪಾರ್ಟಿಸಿಪೇಷನ್ ಮಾಡ್ಬೋದು ಮತ್ತು ಆಯ್ಕೆಯಾಗಲಿಕ್ಕೆ ಅವಕಾಶ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರು ಕೂಡ ಕರ್ನಾಟಕಕ್ಕೆ ಸೇರಿದವರಾಗಿರ್ತಾರೆ. ಒಂದು ವೇಳೆ HK ರಿಸರ್ವೇಷನ್ನ ಕ್ಲೈಮ್ ಮಾಡ್ದ ಅಂತ ಹೇಳಿದ್ರೆ ಅವನು ಯಾವುದೇ ಕಾರಣಕ್ಕೂ ಉಳಿಕೆ ಮೂಲ ವೃಂದದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಡಲ್ಲ, ಕೊಡಬಾರ್ದು. ಹಾಗಾದರೆ ಆನ್ಲೈನ್ ಅಪ್ಲಿಕೇಶನ್ನಲ್ಲಿ ಯಾಕೆ ಅವಕಾಶ ಮಾಡಿಕೊಟ್ರು? ಯಾಕೆ ಅವಕಾಶ ಮಾಡಿಕೊಟ್ರು ಅಂತ ಹೇಳಿದ್ರೆ, ಇವರು 6/6/2020ರಲ್ಲಿ ಒಂದು ಸರ್ಕ್ಯುಲರ್ನ ತಗೊಬರ್ತಾರೆ. ಆ ಸರ್ಕ್ಯುಲರಲ್ಲಿ ತಗೊಬಂದ್ಬಿಟ್ಟು ಅದರಲ್ಲಿ ಗೈಡ್ಲೈನ್ಸ್ನ ಕೊಟ್ಟಿರ್ತಾರೆ. ಏನಂತ ಕೊಟ್ಟಿರ್ತಾರೆ? HK ಭಾಗದ ಅಭ್ಯರ್ಥಿಗೆ ನೀನು HK ಮೀಸಲಾತಿಯನ್ನೇ ಕ್ಲೈಮ್ ಮಾಡ್ತೀಯಾ? ಎಸ್. ನೀನು ಎರಡೂ ವೃಂದ ಅಂದರೆ ಉಳಿಕೆ ಮೂಲ ವೃಂದದಲ್ಲೂ ನೀನು ಆಯ್ಕೆ ಬಯಸ್ತೀಯಾ ಅಂತ ಪ್ರಶ್ನೆ ಕೇಳಿದಾರಲ್ಲ, ಹಂಗೆ ಕೇಳಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಸೊ ಕಾನೂನನ್ನು ನಾನು ತಪ್ಪಾಗಿ ಇಂಟರ್ಪ್ರಿಟ್ ಮಾಡ್ತಾಯಿದ್ರೆ ನನ್ನ ಬಗ್ಗೆ ಸರ್ಕಾರದವರು ಯಾವುದೇ ಕ್ರಮ ತಗೊಳ್ಬೋದು. ಎಲ್ಲಿದೆ ಕಾನೂನಿನ ನಿಯಮಗಳಲ್ಲಿ ಅಂದರೆ 371J ಮೀಸಲಾತಿ ನಿಯಮಗಳಲ್ಲಿ HK ಭಾಗದ ಅಭ್ಯರ್ಥಿಗಳು ಎರಡೂ ಕೆ ವೃಂದಗಳಲ್ಲಿ ಒಂದೇ ಪದನಾಮದ ಹುದ್ದೆಗೆ ಭಾಗವಹಿಸಲಿಕ್ಕೆ ಅಥವಾ ಅರ್ಜಿ ಸಲ್ಲಿಸಲಿಕ್ಕೆ ಅಥವಾ ಆಯ್ಕೆ ಆಗಲಿಕ್ಕೆ ಅವಕಾಶ ಇದೆ ಅಂತ ಎಲ್ಲಿದೆ? ಇವರೇ ಕ್ಯಾಬಿನೆಟ್ ಸಬ್ ಕಮಿಟಿ ಮುಖಾಂತರ ಕೇವಲ ಸುತ್ತೋಲೆಗಳಲ್ಲಿ ಕ್ರಿಯೇಟ್ ಮಾಡ್ಕೊಂಡಿರುವಂಥದ್ದು. ಈ ಸುತ್ತೋಲೆಗಳಲ್ಲಿ ಬಿಟ್ಟರೆ ಆ್ಯಕ್ಟ್ ಮತ್ತು ರೂಲ್ಸಲ್ಲಿ ಅವರು ಹೇಳಂತಹ, ಅವರು ವಾದ ಮಾಡುವಂತಹ ವಾದಗಳಿಗೆ ಪೂರಕವಾದಂಥ ಯಾವುದೇ ಲಿಖಿತ ಆಧಾರಗಳು ಇಲ್ಲ. ಆಯಿತಾ? ಒಂದು ಈಗ ನಿಮಗೆ ಕ್ಲಾರಿಫೈ ಆಗಿದೆ. ಅಂದರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೇ ಅವನು HK ರಿಸರ್ವೇಷನನ್ನು ಬಿಟ್ಟು ಕೊಡಬೇಕು.
HK ರಿಸರ್ವೇಷನ್ನು ಕ್ಲೈಮ್ ಮಾಡಿ ಈ ಕಡೆಯೂ ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಅಲ್ಲೇ ತಪ್ಪಾಗೋಗುತ್ತೆ. ಅದು ಸರ್ಕಾರ ಮಾಡಿರುವಂಥ ತಪ್ಪು, ಆ ತಪ್ಪನ್ನು ಸರಿಪಡಿಸಬೇಕಾಗಿದೆ. ಹಾಗಾದರೆ ಅವರು HK ರಿಸರ್ವೇಷನ್ನ SC ST ರಿಸರ್ವೇಷನ್ಗೆ ಕಂಪೇರ್ ಮಾಡ್ತಾರಲ್ವಾ, ಇದು ಸರಿನಾ ಅಂತ ನಿಮ್ಮದೊಂದು ಪ್ರಶ್ನೆ ಇರುತ್ತೆ. ಯಾವುದೇ ಕಾರಣಕ್ಕೂ HK ರಿಸರ್ವೇಷನನ್ನು SC ST ರಿಸರ್ವೇಷನ್ಗೆ ಕಂಪೇರ್ ಮಾಡಲಿಕ್ಕೆ ಆಗಲ್ಲ. SC ST ರಿಸರ್ವೇಷನನ್ನು ಸೋಷಲ್ ರಿಸರ್ವೇಷನ್ ಅಥವಾ ಕಾಸ್ಟ್ ರಿಸರ್ವೇಷನ್ ಅಂತ ಅಡಿಯಲ್ಲಿ ಗುರುತಿಸಲಾಗಿರುತ್ತೆ. HK ರಿಸರ್ವೇಷನನ್ನು ಸ್ಪೆಷಲ್ ರಿಸರ್ವೇಷನ್, ಹಾರಿಜೆಂಟಲ್ ರಿಸರ್ವೇಷನ್ ಅಂಡರಲ್ಲಿ ಗುರುತಿಸಲಾಗುತ್ತೆ. ಸುಪ್ರೀಂ ಕೋರ್ಟ್ನ ಆದೇಶ ಇದೆ, Rajesh Kumar Daria versus state of ರಾಜಸ್ಥಾನದ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ವರ್ಟಿಕಲ್ ರಿಸರ್ವೇಷನ್ ಯಾವುದು ಮತ್ತು ಹಾರಿಜೆಂಟಲ್ ರಿಸರ್ವೇಷನ್ ಯಾವುದು ಮತ್ತು ನೇಮಕಾತಿಗಳಲ್ಲಿ ಮೆರಿಟ್ ಲಿಸ್ಟಿಂದ ಸೆಲೆಕ್ಷನ್ ಲಿಸ್ಟ್ ಪ್ರಿಪೇರ್ ಮಾಡಬೇಕಾದ್ರೆ ಹೇಗೆ ಇದನ್ನು ಬ್ಯಾಲೆನ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಈಗ RPC ವೃಂದದಲ್ಲೂ ಕೂಡ ವರ್ಟಿಕಲ್ ರಿಸರ್ವೇಷನ್ ಇರುತ್ತೆ, ಹಾರಿಜೆಂಟಲ್ ರಿಸರ್ವೇಷನ್ ಇರುತ್ತೆ. ಈ ಕಡೆ ಸ್ಥಳೀಯ ವೃಂದದಲ್ಲೂ ಕೂಡ, ಅಂದರೆ ಕಲ್ಯಾಣ ಕರ್ನಾಟಕ ವೃಂದದಲ್ಲೂ ಕೂಡ GM ಇರುತ್ತೆ, ಕಾಸ್ಟ್ ರಿಸರ್ವೇಷನ್ ಇರುತ್ತೆ, ಹಾರಿಜೆಂಟಲ್ ರಿಸರ್ವೇಷನ್ಸ್ ಕೂಡ ಇರುತ್ತೆ. ಅಂದರೆ ಮೀನ್ಸ್ ವರ್ಟಿಕಲ್ ಇರುತ್ತೆ, ಹಾರಿಜೆಂಟಲ್ ಇರುತ್ತೆ. ಸೊ ಹಂಗಾಗಿ ಈಗ ಇಲ್ಲಿ ವರ್ಟಿಕಲ್ಲ ಇದು ಹಾರಿಜೆಂಟಲ್ ಅಂದಂತಹ ಡಿಸ್ಕಷನ್ನೇ ಬರೋದಿಲ್ಲ. ಅದು ವಿಸ್ತಾರವಾದಂಥ ಅರ್ಥದಲ್ಲಿ ಅದು ಹಾರಿಜೆಂಟಲ್ ರಿಸರ್ವೇಷನ್ಗೆ ಹೋಗುತ್ತೆ. ಆದರೆ ಇಲ್ಲಿ ಒಂದು ಪ್ರತ್ಯೇಕ ಘಟಕ ಮಾಡಿದ್ದೀರಾ ಅಥವಾ ವೃಂದ ಮಾಡಿದ್ದೀರಾ, ಆ ವೃಂದವನ್ನು ಮಾಡಿ ಆ ವೃಂದದಲ್ಲೂ ಕೂಡ ವರ್ಟಿಕಲ್ ಇದೆ, ಹಾರಿಜೆಂಟಲ್ ಇದೆ. ಈ ಕಡೆ ನಮ್ಮ ಭಾಗದ ವೃಂದ RPC ವೃಂದದಲ್ಲೂ ಕೂಡ ವರ್ಟಿಕಲ್ ಇದೆ, ಹಾರಿಜೆಂಟಲ್ ಇರೋದ್ರಿಂದ ಇಲ್ಲಿ ಚರ್ಚೆ ಮಾಡೋ ಅವಶ್ಯಕತೆಯೇ ಇಲ್ಲ ವರ್ಟಿಕಲ್ ಹಾರಿಜೆಂಟಲ್ ಬಗ್ಗೆ. ಏಕೆಂದರೆ ಎರಡೂ ವೃಂದಗಳಲ್ಲೂ GM ಇದೆ, ಎರಡೂ ವೃಂದದಲ್ಲೂ ಕ್ಯಾಟಗರಿನಲ್ಲಿ ಇದೆ. ಸೊ ಇವುಗಳನ್ನು ಪ್ರತ್ಯೇಕ ಘಟಕಗಳಂತೇಳಿ ಪರಿಗಣಿಸಬೇಕು. ಅಂದರೆ ಆ ಯಾವ ಘಟಕಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ ಆ ಘಟಕಗಳಲ್ಲಿ ಅವರನ್ನು ಆಯ್ಕೆ ಮಾಡಬೇಕು ಅಂತ ರಾಜ್ಯಪಾಲರ ಆದೇಶದಲ್ಲಿ ಇದೆ. ಸೊ ಏನು ಇವರು ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ 1/2/2023 ಸರ್ಕ್ಯುಲರು, 6/6/2020 ಸರ್ಕ್ಯುಲರಲ್ಲಿ ಅವಕಾಶ ಮಾಡಿಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಮಾಡಿರುವಂತಹ ಒಂದು ರಾಜಕೀಯ ಪಿತೂರಿನೇ ಹೊರತು ಇದು ಕಾನೂನುಬದ್ಧವಾಗಿಲ್ಲ. ಇದು ಸಂವಿಧಾನಕ್ಕೆ ಮಾಡಿರುವಂತಹ ಅವಮಾನ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ ಇವರಿಗೆ ವಿಶೇಷವಾದ ಸ್ಥಾನಮಾನ ಕೊಡಬೇಕಂತೇಳಿ, ಅದನ್ನು ಮೀರಿ ಎಕ್ಸೆಸ್ ಹೆಚ್ಚಿನ ಪ್ರಮಾಣವನ್ನು ತಗೊಳ್ತಾ ಇರೋದ್ರಿಂದ ನಮ್ಮ ಉಳಿದ 24 ಜಿಲ್ಲೆಯ ಅಭ್ಯರ್ಥಿಗಳಿಗೆ ತೊಂದರೆ ಆಗ್ತಾಯಿದೆ. ಸೊ ನಿಮಗೆ ಡೌಟ್ ಇದ್ದಿದ್ದು ಅವರು ಆನ್ಲೈನ್ ಅಪ್ಲಿಕೇಶನ್ನ ಹೇಗೆ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು, ಮತ್ತು ವರ್ಟಿಕಲ್ ಹಾರಿಜೆಂಟಲ್ ಅನ್ನೋದ್ರ ಬಗ್ಗೆ ಇಷ್ಟು ಡೌಟ್ ಇತ್ತು, ಅದನ್ನು ನಾನು ಕ್ಲಾರಿಫೈ ಮಾಡಿದ್ದೀನಿ ಅಂತ ಭಾವಿಸ್ಕೊಂಡಿದ್ದೀನಿ. ಅದರ ಜೊತೆಗೆ ಉಳಿಕೆ ಮೂಲ ವೃಂದವನ್ನು GM ವೃಂದ ಅಂತ ಏನು ಇಂಟರ್ಪ್ರಿಟ್ ಮಾಡ್ತಾಯಿದ್ರೆ ಅದಕ್ಕೆ ಯಾವುದೇ ಆಧಾರಗಳಿಲ್ಲ. ಅದು ಒಂದು ಪ್ರತ್ಯೇಕ ವೃಂದವೇ ಹೊರತು ಅದು ಸಾಮಾನ್ಯ ವೃಂದ ಅಂತಲ್ಲ. ಅದು ಸಾಮಾನ್ಯ ವೃಂದ ಆಗಿದ್ದರೆ ಸಾಮಾನ್ಯ ವೃಂದ ಅಂತ ಮೆನ್ಷನ್ ಮಾಡಿ ನೋಟಿಫಿಕೇಷನಲ್ಲಿ. ಯಾಕೆ ಉಳಿಕೆ ಮೂಲ ವೃಂದ ಅಂತ ಮೆನ್ಷನ್ ಮಾಡ್ತೀರಿ?
ಓಕೆ, ಅಂದರೆ ನಾನು ಈ ಮುಖಾಂತರ ಏನು ಕ್ಲಾರಿಫೈ ಮಾಡ್ತೇನೆ ಅಂದರೆ ಅದು ಸಾಮಾನ್ಯ ವೃಂದ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇದು ವೃಂದ ಕೇಡರ್ ಮತ್ತು ರಿಕ್ರೂಟ್ಮೆಂಟ್ ರೂಲ್ ಪ್ರಕಾರ ಇಲ್ಲಿ ಎರಡು ವೃಂದಗಳನ್ನು ಸಪ್ರೇಟ್ ಮಾಡಲಾಗಿದೆ. ಆ ಎರಡು ವೃಂದಗಳನ್ನು along with roster points bifurcation ಮಾಡಲಾಗಿದೆ. ಅದೇ ಪ್ರಕಾರ ಡೈರೆಕ್ಷನ್ಸ್ ಇದೆ. ರಾಜ್ಯಪಾಲರು ಹೊರಡಿಸಿರುವಂತಹ ನಿಯಮಗಳಲ್ಲಿ 371J ನಿಯಮಗಳಲ್ಲಿ 20-1-2014ರಲ್ಲಿ ಏನು ನಿಯಮಗಳನ್ನು ಹೊರಡಿಸಿದ್ದಾರೆ, ಆ ನಿಯಮದಲ್ಲಿ ಚಾಪ್ಟರ್ ಥರ್ಡಲ್ಲಿ ಫೋರ್ತ್ ಪಾಯಿಂಟಲ್ಲಿ ಕ್ಲಿಯರ್ ಡೈರೆಕ್ಷನ್ಸ್ ಇದೆ. ಎರಡು ವೃಂದಗಳಿದ್ದಾಗ ಎರಡು ವೃಂದಗಳನ್ನು ಪ್ರತ್ಯೇಕ ಘಟಕಗಳಂತ ಪರಿಗಣಿಸಿ ಪ್ರತ್ಯೇಕವಾಗಿ ಟ್ರೀಟ್ ಮಾಡಿ ಅಂತೇಳಿ. ಮತ್ತು ಇನ್ನೊಂದು, ಇದು 371J ಮೀಸಲಾತಿ ಅಪಾಯಿಂಟ್ಮೆಂಟ್ ಆಗೋದ್ರಲ್ಲೂ ಒಂದೇ ರೂಲೇ, ಪ್ರಮೋಷನಲ್ಲೂ ಒಂದೇ ರೂಲೇ, ಸೀನಿಯರಿಟಿಯಲ್ಲೂ ಒಂದೇ ರೂಲೇ ಮಾಡಬೇಕು. ಬಟ್ ಇವರು ನಮ್ಮ ರಾಜ್ಯ ಸರ್ಕಾರ ಎಲ್ಲ ವಿಚಾರದಲ್ಲೂ ಕೂಡ ಗೊಂದಲದ ಗೂಡು ಮಾಡಿ ಎಲ್ಲ ನೇಮಕಾತಿಗಳನ್ನು ಕೂಡ ಕೋರ್ಟ್ ಮೆಟ್ಲು ಹತ್ತೋ ರೀತಿಯಲ್ಲಿ ಮಾಡಿ ನಮ್ಮ ಭವಿಷ್ಯಗಳ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾವೆ. ಆ ಕಾರಣದಿಂದ ನಾವು ನಾಳೆ ಬೆಳಗ್ಗೆ ಫ್ರೀಡಮ್ ಪಾರ್ಕ್ನಲ್ಲಿ ನಾವೆಲ್ಲರೂ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, ಪ್ರತಿಭಟನೆಯನ್ನು. ಆ ಮುಖಾಂತರ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ಈ ಬಗ್ಗೆ ಡಿಸ್ಪ್ಯೂಟ್ ಉಂಟಾಗಿದೆ. ರಾಜ್ಯಪಾಲರ ಮುಖಾಂತರ ವಿಶೇಷವಾದಂಥ ಬೆಂಚನ್ನು ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ರಚನೆ ಮಾಡಿ, ಅಂದರೆ ಮೂರು ನಾಲ್ಕು ಜನ ಜಡ್ಜಸ್ಗಳನ್ನು ಒಳಗೊಂಡಂತಹ ವಿಶೇಷವಾದಂಥ ಬೆಂಚನ್ನು ರಚನೆ ಮಾಡಿ ಇದನ್ನು 371J ರಿಸರ್ವೇಷನನ್ನು ಸಾರ್ವಜನಿಕ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಹೇಗೆ ಜಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತಹ ನಿರ್ದೇಶನವನ್ನು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೊಡಿಸಬೇಕಾಗಿದೆ. ಅಲ್ಲಿಯವರೆಗೂ ಈಗಾಗಲೇ ಏನು ನೇಮಕಾತಿಗಳು ಪ್ರಕ್ರಿಯೆಯಲ್ಲಿದ್ದಾವೆ, ಆ ಎಲ್ಲ ಪ್ರಕ್ರಿಯೆಗಳನ್ನು ಸ್ಥಗಿತಗೊಳಿಸಬೇಕು ಅಂತೇಳಿ ನಾಳೆಯ ಪ್ರತಿಭಟನೆಯ ಮೂಲಕ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಕಳೆದ 9 ವರ್ಷಗಳಿಂದ ನಡೆದೋಗಿರುವಂತಹ ದೊಡ್ಡ ಪ್ರಮಾದ. ಸರ್ಕಾರ ಈಗಲಾದರೂ ಈ ಬಗ್ಗೆ ಎಚ್ಚೆತ್ತುಕೊಂಡು ಈ ಆಗಿರುವಂಥ ತಪ್ಪನ್ನು ಸೂಕ್ತ ರೀತಿಯಲ್ಲಿ ಮತ್ತು ಅತಿ ಶೀಘ್ರವಾಗಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.